ಹಗರಿಬೊಮ್ಮನಹಳ್ಳಿ ತಾಲೂಕಿನ ಪುಣ್ಯಕ್ಷೇತ್ರ ನಂದಿಪುರದ ಶ್ರೀ ಗುರು ದೊಡ್ಡ ಬಸವೇಶ್ವರ ಮಠದಲ್ಲಿ ಮೃಗಶಿರ ನಕ್ಷತ್ರ ಕೂಡುವ ಸಮಯದಲ್ಲಿ ದಮ್ಮು, ಕೆಮ್ಮು, ಅಸ್ತಮಾ ರೋಗಿಗಳಿಗೆ ಡಾಕ್ಟರ್ ಮಹೇಶ್ವರ್ ಸ್ವಾಮೀಜಿಯ ಮಾರ್ಗದರ್ಶನದಂತೆ ಪಾರಂಪರಿಕ ವೈದ್ಯರಿಂದ ಉಚಿತವಾಗಿ ಆಯುರ್ವೇದ ಔಷಧಿ ವಿತರಣೆ ಮಾಡಲಾಯಿತು. ಉತ್ತಂಗಿಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಸೋಮಶಂಕರ್ ಮಹಾಸ್ವಾಮಿಗಳು ಕೊಟ್ಟೂರೇಶ್ವರ ಸ್ವಾಮಿಯ ಮೂಲಕ್ರಿಯಾ ಮೂರ್ತಿಗಳು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಜೀವನದಲ್ಲಿ ನಾವೆಲ್ಲ ಆರೋಗ್ಯ ಭಾಗ್ಯವಂತರಾಗಿರಬೇಕು. ಕಾಯಕ ಶುದ್ಧ ಮನಸ್ಸಿನಿಂದ ಧರ್ಮ ಕಾರ್ಯ ಮಾಡಬೇಕು. ಉತ್ತಮ ಆಹಾರ ಪದ್ಧತಿಯನ್ನು ಮೈಗೂಡಿಸಿಕೊಂಡು ರೋಗದಿಂದ ಮುಕ್ತರಾಗಬೇಕು. ಶ್ರೀಮಠವು ಆಯೋಜಿಸುವ ಎಲ್ಲ ಕಾರ್ಯಕ್ರಮಗಳು ಶ್ಲಾಘನೀಯ. ಇಂಗ್ಲಿಷ್ ಮೆಡಿಸಿನ್ಗಳ ಬಳಕೆ ಕಡಿಮೆ ಮಾಡಿ ಮನೆ ಮದ್ದು, ಆಯುರ್ವೇದ ಔಷಧಿ ಬಳಕೆ ಮಾಡಿ. ಇದರಿಂದ ಆರ್ಥಿಕ ಹೊರೆಯನ್ನು ಕೂಡ ತಪ್ಪಿಸಬಹುದು. ಪಾರಂಪರಿಕ ವೈದ್ಯರು ಹೇಳುವ ಆರೋಗ್ಯ ಸಲಹೆಯನ್ನು ಅನುಸರಿಸಿ ಎಂದರು. ನಂದಿಪುರದ ಅಭಿನವ ಚರಂತೇಶ್ವರ ಸ್ವಾಮೀಜಿ ಮಾತನಾಡಿ, ವರ್ಷದಲ್ಲಿ ಮೃಗಶಿರ ನಕ್ಷತ್ರವು ವಿಶೇಷತೆಯಿಂದ ಕೂಡಿದ್ದು, ಈ ಸಮಯದಲ್ಲಿ ಔಷಧಿ ಪಡೆಯುವುದರಿಂದ ದಮ್ಮು, ಕೆಮ್ಮು, ಅಸ್ತಮಾ ರೋಗದಿಂದ ಗುಣಮುಖರಾಗಬಹುದೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗದಗ ಜಿಲ್ಲೆಯ ನೆಗಳೂರಿನ ಪಾರಂಪರಿಕ ವೈದ್ಯರಾದ ಬಸವರಾಜ್ ಹಿರೇಮಠ ಮತ್ತು ಡಾಕ್ಟರ್ ಕಲ್ಲೇಶ್ ಕುಮಾರ್ ಹಿರೇಮಠ ಅವರು ಔಷಧಿ ಪಡೆಯಲು ಬಂದವರಿಗೆ ಆಹಾರ ಕ್ರಮ ಪದ್ಧತಿ ಮತ್ತು ಆರೋಗ್ಯ ಸಲಹೆ ನೀಡಿದರು. ಗಾಯತ್ರಿ ಮಂತ್ರ ಮತ್ತು ಆಯುರ್ವೇದ ಪದ್ಧತಿಯನ್ನು ಅನುಸರಿಸಿ ಬೆಳಿಗ್ಗೆ ಸರಿಯಾಗಿ ಆರು ಗಂಟೆ ಹದಿನೆಂಟು ನಿಮಿಷಕ್ಕೆ ಔಷಧಿ ವಿತರಣೆ ಮಾಡಿದರು. ಔಷಧಿ ಪಡೆಯಲು ರಾಜ್ಯದ ನಾನಾ ಭಾಗದಿಂದ ಅಸ್ತಮಾ ರೋಗಿಗಳು ಆಗಮಿಸಿದ್ದರು. ಈ ಹಿಂದೆ ಔಷಧಿ ಪಡೆದು ಗುಣಮುಖರಾದವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮವನ್ನು ಕರಬಸಗೌಡ್ರು ನಿರೂಪಿಸಿ ವಂದಿಸಿದರು.